ಹಾಯ್ ಹಲೋ ನಮಸ್ಕಾರ guys, welcome back to my channel. ನೀವೆಲ್ಲರೂ ಆರಾಮದೀರಿ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ಆರಾಮದೀನಿ ನೋಡ್ರಿ. ಈ ವ್ಲಾಗು ನಮ್ಮ ತವ್ರ ಮನೆ ಒಳಗೆ ಇರೋ ವ್ಲಾಗ್ ಐತೆ ನೋಡ್ರಿ.
ಹೌದಾ?
Hi guys.
Hi guys, bye bye bye. Sit, ನೀನ ಚಂದ ಕುಂದಿರ್ಬೇಕಂತ.
ಹೊಚ್ಕೊಂಡು ಹೆಂಗೆ ಮಕ್ಕೊಂಡಾರ್ಲೋ.
ಮನಗಿಸ ಇಲ್ಲ ಮನ್ ಯಾವ ಮನಗಿಸ್ಬೇಕಾಗ ನಿಮ್ಮವ್ವ.
ಟೈಮ್ ಎಷ್ಟಾಗೈತಿ? ಸ್ಕೂಲ್ಗೆ ಹೋಗೋ ಟೈಮ್ ಆಗೈತಿ.
ಫೋಟೋ ತಗೊಳಕತ್ತಲ್ಲ, ಫೋಟೋ ತಗೊಳಕತ್ತಲ್ಲ, ಫೋಟೋ ತಗೊಳಕತ್ತಲ್ಲ, ಫೋಟೋ ತಗೊಳಕತ್ತಲ್ಲ, ಫೋಟೋ ತಗೊಳಕತ್ತಲ್ಲ.
ಏ ಬಿಡು, ಸರಿ ಸರಿ.
ಹೇಳ್ರಿ, ಏನ್ ತಿನ್ನತ್ತವ ನೀನು?
ದಿನ
ನಾ ಬರದು
ಚಾ ಕುಡಿಬಾರ್ದು ಸಣ್ಣ ಮಕ್ಕಳು.
ಚಕಲಿ ಚಕಲಿ ಚಕಲಿ
ಏ ಮುಂಜಾನೆ ಚಕ್ಲಿ ತಿನ್ಬಾರ್ದಿಡ, ಅದು ಒಂದೇ ನಿಮಗೆ ತೊಗೊಂಬರ್ಬೇಕಂತ ಇಟ್ಟೆ, ಸರಿ ಇಲ್ಲಾರ್ಕ್ ಬಿಟ್ಟೆ ನಾನು.
ಚಕಲಿ ಚಕಲಿ ಅಮ್ಮ.
ಅತ್ರಿ ಇವತ್ತೇನಪ್ಪ ನಾಷ್ಟ?
ಹ್ಮ್
ನಾಷ್ಟ ಏನು ಮಾಡೋನು?
ಹ್ಮ್ ಓದಕ್ಕೆ.
ಅವಲಕ್ಕಿ
ಅವಲಕ್ಕಿ ದಿನ ತಿಂದು ಬೇಸರ ಆಗಲ್ಲ ಅವಲಕ್ಕಿ ಉಪ್ಪಿಟ್ಟು.
ಅವಲಕ್ಕಿ
ಹಾ, ಇವ್ರಿಗೆ ಮಾಡಿ ನಮಗೆ ಇಡ್ತೀನಿ ಐತಿ.
ಹೇಳ ಚಂದಾಗ ಹೇಳ.
ಅಂದಿಲ್ಲ, ಬ್ಯಾಡ ಬೇಡ.
ನೀ ಆ ಹಿಟ್ಟು ಹಾಕೊಂಡ್ ಈಗ
ಮೈದಾ ಹಿಟ್ಟಕ್ಕ,
ಮೊದಲ
ಗೋಧಿ ಹಿಟ್ಟು.
ಮೊದಲ ಗೋಧಿ ಹಿಟ್ಟು ಹಾಕೋಬೇಕ್ರಿ. ನಿಮ್ಮ ಮನ್ಯಾಗ ಎಷ್ಟು ಜನ ಇರ್ತೀರಷ್ಟು ನೋಡಿ, ಭಾಳಷ್ಟು ಒಂದು ನಾಲ್ಕು ಸ್ಪೂನ್ ಗೋಧಿ ಹಿಟ್ಟಾದ್ರೆ ಒಂದು ಸ್ಪೂನ್ಕಿನ ಒಂದು ಸ್ವಲ್ಪ ಕಮ್ಮಿ ಮೈದಾ ಹಾಕ್ಕೋಬೇಕ್ರಿ. ಈಗ ಇದಕ್ಕೆ ಹಸೆಬೇಳೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟು ಅಂತೇವಿ, ಅದನ್ನು ಹಾಕ್ಕೋಬೇಕು
ಎಸ್ I T ಸ್ಯಾಟ್ಲೆ ಈ ಕಡೆ ಬರ.
ನೋಡ್ರಿ. ಎರಡು ಎರಡೂವರೆ ಸ್ಪೂನ್ ಕಡಲೆಬೇಳೆ ಹಿಟ್ಟು ಹಾಕ್ಕೊಂಡ್ವಿ.
ನನಗೆ ಡಿಸ್ಟರ್ಬ್ ಮಾಡಬೇಡ ನೀ. ಆ ಕಡೆ ಆ ಈ ಕಡೆ ಹೋಗಿ ಬರಿ. ಈ ಕಡೆ ಈ ಕಡೆ ಸೈಡ್ ಕೂತ್ ಬರಿ.
ಮೈದಾ ಒಂದು ಸ್ಪೂನ್ ಹಾಕೋಬೇಕಂತ.
ನೋ, ನಿನಗೆ ಡಿಸ್ಟರ್ಬ್ ಆಗಲ್ಲ ನಿನಗೆ. ಬರೀ ನೀನು. ಎಚ್ I T hat ಅಲ್ಲ ಅಷ್ಟು, ಎಚ್ ಒ ಟಿ ಹಾಟ್.
ಇದನ್ನು ಎಲ್ಲ ಚಂದಾಗ ಮಿಕ್ಸ್ ಮಾಡ್ಕೊಂಡು ಗಂಟು ಗಂಟು ಆಗತ್ತೆ ರೀ ಇದು. ಕಲ್ಸೋದ ಭಾಳ ಟೈಮ್ ತೊಗೊಂತೈತಿ. ಚಂದಾಗ ಗಂಟು ಉಳಿತೈತ್ರಿ ಇದು. ಗಂಟು ಉಳಿಲಾರಂಗ ಕಲಸ್ಬೇಕು.
ಎಷ್ಟು ನೋಡ್ತೇವೆ ಓಕೆ.
ದೋಸೆ ಒಂದ್ಸಲ ಮಾಡ್ತಿಲ್ಲ, ಅದ ಮಾಡ್ಬೇಕು ತಿಕ್ಕೋದು.
ಹ್ಞೂ ಹ್ಞೂ ಅದ್ರಾಗ ಮಾಡ್ತೀನಿ.
ಏ ಅಥರ್ವ, ನೀ ದಿಮಾಕ್ ಮಾಡಬೇಡ. ನಿಮ್ಮ ಅಪ್ಪನ ಬಾಜುಕ್ ಹೋಗಿ ಕೂತ ಬರೀ ಚಂದಾಗಿ.
ಅಂತ ಮತ್ತೆ
ಅವನಿಗೆ ಆ ಹುಡುಗನ ಕೆಳಗೆ ಕುಂದ್ರಸೇನ ನೀನು ಯಾಕೆ ಕುಂತ ಹೋಗಿ ಈ ಕೆಳಗೆ ಕುಂದ್ರ ಬಾ ನೀ ಈ ಕಡೆ. ಹ್ಞೂ, ಹೌದೇಪ್ಪ.
ಗಂಟು ಉಳಿಲಾರಂಗ ಕಲಸ್ಬೇಕು ನೋಡ್ರಿ ಹಿಂಗೆ.
ಎಷ್ಟು ಶಾಣೆ ದೇವ ಮಾರ ನೀನು. ಭಾರಿ ಶಾಣೆ ಇದೀಯಪ್ಪ ನೀ. ಮನಸ್ನಾಗ ಅನ್ಕೋತ ಬರಿಬೇಕು ಅಥರ್ವ, ಹೊರಗೆ ಅನ್ಬಾರ್ದು ತಿಳ್ಕೊಂಡು.
ನಮ್ಮ ಮನಸ್ನಾಗ
ಏ ಹೌದಪ್ಪ, ಬರೀ ಆದ್ರೂ ಭಾರಿಯಪ್ಪ, ಫುಲ್ ಒಂದು ಪೇಜ್ ಮುಗಿಸಿದ್ವಿ.
ಅವರು ಕಲ್ಸುತನ ಇಲ್ಲಿ ಪಲ್ಯ ಸೋಸಾಕತ್ತೇವಿ.
ಆಟ್ ಆಟ್ ಅಂತ ಮುಗಿಸ್ಕೊಂಡು ಹೋಗ್ಲಿ ಮೊದಲೆಲ್ಲ ಎಲ್ಲ ಬರೀ ಆಟ್ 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 ಆಟ್
ಕಿಸ್ಸಾಲೆ ಕಿರಿಕ್ಸಾಲೆ ಪಲ್ಯ ಹೆಸರು ಹೆಂಗೈತೆ ನೋಡ್ರಿ ಇದು, ಕಿರಿಕ್ಸಾಲೆ ಅಂತ. ಈ ಹೆಸರು ಹಿಂಗ್ಯಾಕೆ ಬಂತಾನೆ ಈ ಪಲ್ಯಕ್ಕೆ ಗೊತ್ತಾಗ್ಲಿಲ್ಲ ನಿಮ್ಗೆ. ಯಾರು ಈ ಕಿರಿಕ್ಸಾಲೆಗೆ ಪಲ್ಯಕ್ಕೆ ಆ ಹೆಸರು ಹಿಂಗ್ಯಾಕೆ ಬಂತು ಅನ್ನೋದೇನಾರ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ.
ಇವ ಹಸಿವು
ನಾ ಇದಿಷ್ಟು ಸೋಸ್ಬೇಕು.
ಅದು ಎಣ್ಣೆ ಸಾಕಂದ್ರೆ ಹಾಕಿರ್ತೀನಿ.
ಹಾಕ್ತಾನೆ ಹೇಳ್ತಿರ್ತೀನಿ ನಿಂಗೆ ಹಾಕ್ತಿರ್ತೀನಿ.
ಇಲ್ಲಿಷ್ಟು ಸೋಸೈತಿ. ನಮ್ಮ ಮನೆ ಒಳಗೆ ಭಾಳ ಜನ ಅದೇವಿ. ನಾ ನಮ್ಮ ತವ್ರ ಮನೆಗೆ ಬಂದೀನಿ ನೋಡ್ರಿ. ತವ್ರ ಮನೆ ವ್ಲಾಗ್ ಇದು. ತಮ್ನೀಲೊಳಗೆ ಹಾಕಿರ್ತೀನಿ ನಿಮಗೆ.
ಹ್ಮ್.
ಇದಕ್ಕೆ ಹಾಕ್ಬಿಡ್ತೀನಿ.
ಹಾಕ್ಲೆ ಇನ್ನು ತುಂಬ ಕೊಡ್ತೀನಿ.
ಹ್ಞೂ.
ಇಲ್ಲಿ ನಮ್ಮ ಹಳ್ಯಾಗಳ್ದು ಜೋರ್ದಾರ್ ಅಭ್ಯಾಸ ನಡ್ದೈತಿ
ತಂತೆ ತಂತೆ
ನೋಡ್ರಿ. ಏನು ಬರ್ಯಾಕತ್ತಿ ಅಂತ ತೋರ್ಸಂದ್ರೆ ಹೆಂಗೆ ಬುಕ್ಕ ಮುಚ್ಚಕತ್ತಾನ.
ನೋಡಿ ಬ ಇದು ಹಾಕಿ ಬರ್ತೇನೆ.
ಏನು ಬರ್ಯಾಕತ್ತಿ?
ಏನು
ಅ ಅ ಸ ಅ ಆನೆ ಇ ಇಲಿ ಈಶ್ವರ ಔ ಓಟ ಎ ಎಲೆ.
ಇವ ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಾನ ಹುಡುಗ.
ಏನತ್ತಲ್ವ ಅದು?
ಏನು ಓದಿದಿ ಒಮ್ಮೆ?
ಅ ಅ ರ ಸ.
ಆನೆ.
ಆ ಆನೆ.
ಆಮೆ.
ಆಮೆ. ಆ ಆಮೆ.
ಹ್ಮ್.
ಇ ಈ.
ಇವ ಸಂಡೆ ಐತಿ, ಮನ್ಯಾಗ ಓದಾತಾರ.
ಏಯ್, ಕೈ ಬಟ್ಟೆಲ್ಲ ಹಿಡ್ದೆ ಇಲ್ಲಿ ಅದು ಆಮೆ.
ಆಮೆ.
ಹ್ಮ್.
ಎರಡನೇದವ. ನೀ ಏನು ಓದಾಕತ್ತಿಯಪ್ಪ?
ಏನದು? ಆ ಆ ಇದು ಏನು ಸ್ಪೆಲ್ಲಿಂಗ್ ಏನಿದು?
ಏನು ಓದಾಕತ್ತಿ ಹೇಳ. ಕುತ್ತಾನೆ ಹೆಂಗೆ ನೋಡವ
Hat.
ಭಾಳ ವಜ್ಜೆ ಹಾಕ್ಬೇಡ.
S I T ಅತ್ತಿ ಬರೇ ಬರೇ ನೀನು ಹಂಗ್ ಬರಕ್ ನಾನು
ನೋಡಲ್ಲಿ, ಕುತ್ತಾನೆ ಹೆಂಗೆ ನೋಡವ.
ಏಟ್
ಹ್ಯಾಟ್.
ಇದು
ಏನು ಹಾಕೊಟ್ಟಾಳ ಅತ್ತಿ? ಏನು ಹಾಕೊಟ್ಟಾಳ ಅನ್ಕೊಂಡ ಬರೀ.
ರೀ ನನ್ ದುಂಬಲ್.
ಏ, ನಿಮ್ಮ ನಿಮ್ಮ ಅಲ್ಲಿ ಅಂತ ಏನು ನಿಮ್ಮ ಅಪ್ಪಗೆ ಹಾಸ್ತೀನಿ ಹೋಗಪ್ಪ.
ಲೋ
ಎಲ್ಲೈತೆ ನನ್ ದುಂಬಲು?
ಅತ್ತು ಕೇಳ.
ಆ ಇದ್ರಾಗ ಕೊಡ್ತೀನಿ.
ನಿನಗೇನಂತಾರೆ ಎಲ್ಲಾರು ಅವಾಗ?
ಆ ಇಂಗ್ಲೀಷ್ ಮಾಡ್ರಿ, ಇಂಗ್ಲೀಷ್ ಮಾಡ್ರಿ ಅಂತ.
ಇಲ್ಲ, ಅವ ಏನು ಡಾಕ್ಟರ್ ಅಥರ್ವ ಏನಂತ ಏನಂತಿಲ್ಲ ನೀನು?
ಡಾಕ್ಟರ್ ಹುನ್ನೂರ್.
ಅಥರ್ವ, ಡಾಕ್ಟರ್ ಅಥರ್ವ ಹುನ್ನೂರ್ ಅಂತ. ಹುನ್ನೂರ್ ಡಾಕ್ಟರ್ ಆಗ್ಬೇಕಂತ ಎಲ್ಲಾರು ಅವನಿಗೆ.
ಹುನ್ನೂರ್ ಡಾಕ್ಟರ್.
ಏನ್ ಅನ್ಬೇಕತ್ತಾರವ?
ಡಾಕ್ಟರ್ ಅಥರ್ವ ಹುನ್ನೂರ್.
ಹೌದಾ?
ಅಲ್ಲ, ಫೋಟೋ ಮಾಡಬೇಡವ.
ಆ
ಫೋಟೋ ಮಾಡಬೇಡ ನೀ.
ಏನ್ ಫೋಟೋ ಮಾಡ್ಬೇಡ.
ಫೋಟೋ ತೆಗಿಬೇಡ ನೀ.
ಬೇರೆ ನಿಮ್ಮ ಅಲ್ಲ, ಓಂಕಾರ ಹುನ್ನೂರ್ ಪೊಲೀಸ್.
ನಮ್ಮ ಅವಕಾಶ.
ಅಲ್ಲ, ಇಲ್ಲ ನೋಡಿಲ್ಲಿ.
ಮತ್ ನಿಮ್ಮ ಮಾವು ಕಳ್ಸಿದ್ರೆ ಏನಾತಲೆ?
ಅಲ್ಲ, ಅಲ್ಲ, ಒಂದು ಫಿನಿಶ್ ಮಾಡ್ತೇನೆ.
ಗುಡ್ ಬಾಯ್.
ಓಂಕಾರ ಪೊಲೀಸ್ ಹುನ್ನೂರ್.
ಪೊಲೀಸ್ ಹುನ್ನೂರ್ ಹಾಕನ ಅಯ್ಯೋ, ನೀನೇ ಅನ್ಸ್ತೀನಿ ಎಲ್ಲಿ ಪೊಲೀಸ್ ಹಾಕಿ ಅಯ್ಯಪ್ಪ.
ಪೊಲೀಸ್ ಪೊಲೀಸ್ ಡ್ರೆಸ್ ತಗೊಂಬಂದು ಗನ್ನು ತಗೊಂಡ್ಬಿಡ್ತಾನವ.
ಇವ ಪೊಲೀಸ್ ಅಕ್ಕನ.
ಯಾರು ಕಲ್ಲ ಬಂದ್ ನಿಂಗ್ ಡಿಶ್.
ಕೆಂಪಾಗುತ್ತಕ್ಕ ಅದ್ರಾಗ.
ಆ ದೋಸೆದಾಗ ಬೀಟ್ರೂಟ್ ಪಲ್ಯ ಹೆಲ್ತಿಗೂ ಚಲೋ ಅಂತ ಬೀಟ್ರೂಟ್ ಪಲ್ಯ. ನೀವು ಹೆಂಗೆ ಬೀಟ್ರೂಟ್ ಪಲ್ಯ ಮಾಡ್ತೀರಿ ಹೇಳ್ರಿ. ನಾವಂತೂ ಹಿಂಗೆ ಸಣ್ಣಗ ಹೆರ್ಚಿ ಒಗ್ಗರಣೆ ಹಾಕ್ತೇವಿ. ಒಬ್ಬೊಬ್ರು ಹೋಳಿ ಅದಕ್ಕೆ ಸ್ವಲ್ಪ ಕಡ್ಲಿಬೇಳೆ ಹಾಕಿ ಮಾಡ್ತಾರೆ, ನಾವು ಬರೀ ಮೆಣಸಿನ್ಕಾಯಿ ಹಾಕಿ ಮಾಡ್ತೇವಿ. ಹಿಂಗೆ ಸಣ್ಣಗ ಹೆರ್ಚ್ತೇವ್ರಿ ಹಿಂಗೆ. ಇದ್ರದ್ದು ಹಲ್ವಾನು ಚಲೋ ಆಗುತ್ತೆ, ಒಮ್ಮೆ ಮಾಡಿ ಅದನ್ನು ತೋರಿಸ್ತೇನೆ ನಿಮಗೆ. ನಮ್ಮ ಮನೆ ಹಾಲತ್ ನೋಡ್ರಿ,
ಹೋಗಿ ಬರ್ಬೇಕಿಲ್ಲ.
ಅವ ಏನೇ ಮನುಷ್ಯ ಅದಾನ ಮತ್ತೆ.
ಇಲ್ಲೆಲ್ಲ ಕಸ.
ನಿಮ್ಮ ಅಪ್ಪ ಇನ್ನೂ ದಾರ ತೊಗೊಂಬ, ಇದು ತೊಗೊಂಬ ಹೇಳಿ ಹೋ ಜಳಕ ಮಾಡೋ ಇದು ಹೋದ್ರ ಮಾಡ್ಬೇಕು.
ಇದು ಇಷ್ಟ ಪಲ್ಯ ಸ್ವಲ್ಪ ಅಷ್ಟು ಹೊಂಟ್ರ ಕಸ ನೋಡ್ರಿ ಇದ್ರದ್ದು ಎಷ್ಟು ಹೊಂಟೈತೆ.
ಏ ಹೋಗ್ಯಾರ ಬಿಡು ನಿಮ್ಮಪ್ಪ, ಇಲ್ಲ ಬರ್ರಿ.
ಏನ್
ಮುಗೀತಾ ಅಪ್ಪಣ್ಣ?
ಇಲ್ಲ, ಇನ್ನ ಬರೋದೈತ್ ನಂದ.
ಹೌದಾ, ತೋರಿಸ್ತೀನಿ ಇಲ್ಲೇ ನನ್ನ ಫ್ರೆಂಡ್ಸಿಗೆ ನೀ ಹೆಂಗ್ ಬರ್ದಿ ಅಂತ ನೋಡ್ರಿ. ನಮ್ಮ ಅಳಿಯ ಎಷ್ಟು ಚಂದ ಬರ್ಯಾಕತ್ತಾನ.
Photo ತಗೋತೀನಿ, ಫೋಟೋ
Very good baby.
ತಕೊಂಡ್ ಹ್ಮ್
ತಗೊಂಡು
ನೋಡ್ರಿ ಹ್ಯಾಂಡ್ ರೈಟಿಂಗ್ ನೋಡ್ರಿ. ಇದು ಈಗ ಮೂರು ವರ್ಷ ಮುಗ ಮೂರು ವರ್ಷ ಮುಗಿದು.
ಫೋಟೋ ತಕೊಂಡ್ ಓದ್ತಾನಂತ ಪೂಜಾ.
ಬರಿ
ಪೂಜಾ ವಿಡಿಯೋ ಮಾಡ್ಕೊಂಡು ಗಾದಿ ಮೇಲೆ ಕುಂತ ಓದ್ತಾನಂತವ.
ಬರಿ ಅಪ್ಪು, ನೀ ಬರಿ.
ಫಿಫ್ಟಿ ಒನ್.
ಓದ ಹಂಗಾರ ಓದು, ಟ್ಯೂಸ್ಡೇ ಟ್ಯೂಸ್ಡೇ ಅಂತ ಹಂಗಾರ ಓದೊಮ್ಮೆ.
ಇದು ಪ್ಯಾಟರ್ನ್ ನೋಡ್ರಿ, ಈ ಟೈಪ್ ಆಗಬೇಕು. ಇದು ಅಕ್ಕಿದಲ್ಲ ಹಿಟ್ಟು, ಗೋಧಿ ಹಿಟ್ಟಿನ ದೋಸೆ ಅಂತ ಹೇಳಿ ಪ್ಯಾಟರ್ನ ಈ ಸಾರಿ ಇದು ಗೋಧಿ ಹಿಟ್ಟಿನ ದೋಸೆ ನೋಡ್ರಿ. ಬ್ಯಾಟರ್ ಈ ಟೈಪ್ ಆಗ್ಬೇಕಿದು. ಈ ಟೈಪ್ ನೋಡ್ರಿ ಹಿಂಗೆ ಒಟ್ಟ ಗಂಟು ಗಂಟು ಉಳಿಬಾರ್ದು, ಅಂದ್ರೆ ದೋಸೆ ಚಂದಾಗ ಬರ್ತಾವ. ಅಜ್ವಾನ್ ಹಾಕ್ಯಾರ ಇದ್ರೊಳಗೆ, ಕರಿ ಕರಿ ಏನಂತ ಅನ್ಬೋದು ನೀವು. ಅಜ್ವಾನ್ ಹಾಕ್ಯಾರ ಹೊಟ್ಟೆ ಸಾಪಾಗೋ ಸಲುವಾಗಿ. ನಾವು ಮಂದಿ ಭಾಳ ಇರೋದಕ್ಕೆ ಹಿಂಗೆ ದೊಡ್ಡ ಬೋಗಣ್ಯಾಗ ಕಲಿಸ್ಬಿಟ್ಟೇವಿ. ಇಲ್ಲ ಐತಿ ಚಟ್ನಿ, ಶೇಂಗಾದ ಕೊಬ್ಬರಿದ ಇದು, ಶೇಂಗಾದ ನೋಡ್ರಿ ಇದು ಚಟ್ನಿ. ಅದ್ರ ಜೊತೆ ಕಾಂಬಿನೇಷನ್ ಬೀಟ್ರೂಟ್ ಪಲ್ಯ. ದೋಸೆ ಸ್ವಲ್ಪ ಒಂದು ತಾಸು ಮುಂಚೆನೇ ಒಂದು ತಾಸು ಬಿಡ್ಬೇಕ್ರಿ ಇದು ಹಿಟ್ಟು ಕಲಸಿ. ಅಂದ್ರೆ ದೋಸೆ ಅಂದ್ರೆ ಹಿಟ್ಟು ಚಲೋ ಸ್ವಲ್ಪ ಅಂತಂದ್ರೆ ಭಾಳ ಗರಿ ಗರಿವಾಗಿ ದೋಸೆ, ಹಿಟ್ಟಿನ ದೋಸೆ ಬರ್ತಾವೆ ನೋಡ್ರಿ. ಎಷ್ಟು ಚಂದಾಗ್ಯಾವ ನಮ್ಮ ದೋಸೆ. ಅಂದ್ರೆ ಸಡನ್ನಾಗೆ ಅಕ್ಕಿ ನೆನೆ ಇಡೋದು ನೆನ್ಪು ಹಾರಿದ್ರೆ ಈ ಥರ ಮಾಡಿಕೊಂಡು ತಿನ್ಬೋದು ನೋಡ್ರಿ.
ಹೌದ್ರಿ.
ನೋಡ್ರಿ ದೋಸೆ ಈಗ ಹೊಳಸ್ ಹಾಕ್ತಾರೆ ನೋಡ್ರಿ, ಎಷ್ಟು ಹೆಂಗೆ ಬೆಂದಾವ ಅನ್ನೋದು ಗೊತ್ತಾಗುತ್ತೆ ನೋಡ್ರಿ. ಎಷ್ಟು ಚಂದ ಬಂದಾವ ದೋಸೆ.
ಡಯಾಬಿಟೀಸ್ ಇರುತ್ತಲ್ರಿ, ಶುಗರ್ ಇದ್ದವ್ರಿಗೆ ಈ ದೋಸೆ ಈ ದೋಸೆ ಮಾತ್ರ ಭಾರಿ ಚಲೋ ನೋಡ್ರಿ.
ಹೌದು ಫ್ರೆಂಡ್ಸ್, ಹಂಗಿದ್ರು ನೋಡ್ರಿ ತಾವು.
ಯಾಕಂದ್ರೆ ಒಬ್ಬೊಬ್ಬರು ಅನ್ನ ಸಮೇತ ಉಣಲ್ಲಲ್ರಿ, ಅಂಥವರಿಗೆ ದೋಸೆ ಮಾಡಿಕೊಟ್ರೆ ತಿನ್ನಕ್ಕೆ ಭಾಳ ರುಚಿ ಆಗುತ್ತೆ ನೋಡ್ರಿ. ಒಂದಿಷ್ಟು ಕಮೆಂಟ್ಗಳನ್ನು ನೋಡಿದ್ರೆ ಭಾಳ ಮೋಟಿವೇಟ್ ಆಗುತ್ತೆ, ವಿಡಿಯೋ ಮಾಡ್ಬೇಕನ್ಸುತ್ತೆ, ಹೊಸ ಹೊಸ ವಿಷಯಗಳನ್ನು ಒಂದಿಷ್ಟು ಶೇರ್ ಮಾಡ್ಕೋಬೇಕನ್ಸುತ್ತೆ. Thank you so much guys ನಿಮ್ಮ ಕಮೆಂಟ್ಗಳಿಗೆ. Thank you so much. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. ಬಾಯ್.